ಿಯ ರೋಗ ಪೀಡಿತ ಮಕ್ಕಳಿಗಾಗಿ ಶ್ರೀ ಶ್ರೀರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ನಗರದ ಮಹೇಶ್ವರಿ ಚಿಕ್ಕಮಕ್ಕಳ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು ನಗರದ ಸಂಘ ಸಂಸ್ಥೆಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಆಗಮಿಸಿದ ಜನರು ರಕ್ತದಾನವನ್ನ ಮಾಡಿದರು ಇದೇ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು ತದನಂತರ ಮಾತನಾಡಿದ ಅವರು ನಮ್ಮ ಕ್ಷೇತ್ರದಲ್ಲಿ ಇಂತಹ ಆಸ್ಪತ್ರೆ ಇರುವುದು ನಮಗೆಲ್ಲ ಹೆಮ್ಮೆಯ ವಿಷಯ ಎಂದರು ಮಕ್ಕಳ ಮಕ್ಕಳಿಗೆ ಬಾಳಗಣ್ಣ ಬೆಳಗಿಸಿದ್ದಾರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆಗೆ ನಾವು ಈ ಶಿಬಿರವನ್ನು ಪ್ರಾರಂಭ ಮಾಡಿದ್ದೀವಿ ಒಂಬತ್ತು ಗಂಟೆಯಿಂದ ಸುಮಾರು ಈಗ ಒಂದೂವರೆ ಗಂಟೆ ಸುಮಾರು ಎರಡು ನೂರ ಐದಕ್ಕಿಂತಲೂ ಹೆಚ್ಚು ಜನ ಸ್ವಯಂ ಸೇವಕರಾಗಿ ರಕ್ತದಾನವನ್ನು ಮಾಡುವುದರ ಮೂಲಕ కనిష్ఠ ఆరు తిండిగొమ్మ రైట్ ఎవ్రీ సిక్స్ మంత్స్ వి క్యాన్ డొనేట్ అబౌట్ ఫైవ్ హండ్రెడ్ ఎంఐ త్రీ ఫిఫ్టీ ఎంఐ రక్తవన్న దాన మొత్తం రక్త బరుత రక్త హోయితదా అంత చింతనే రక్తదానం అదక రక్తదాన ఏను హాని ಆದರೆ ನಿಮ್ಮ ರಕ್ತದಿಂದ ಇನ್ನೊಂದು ಜೀವ ಉಳಿಯುತ್ತೆ ಅನ್ನೋದನ್ನು ತಾವು ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಮಾನವನಾಗಿ ಹುಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗುತ್ತೆ ನಾವು ಮಾತಾಡ್ತೀವಿ ಯಾಕಂದರೆ ನೀವು ಇಷ್ಟೊತ್ತನ ನಮ್ಮ ಡಾಕ್ಟರ್ ಪವನ್ ಅವರು ಪ್ರಭು ಅವರು ಪರಸೀಮೆಯ ಒಂದು ರೋಗದ ಬಗ್ಗೆ ತಮಗೆ ವಿವರಣೆಯನ್ನು ಕೊಟ್ಟರು ಬಹಳ ಒಂದು ಆತಂಕವಾದಂಥ ಒಂದು ರೋಗ ಬಹುತೇಕ ಇಪ್ಪತ್ತೊಂದು ದಿವಸಗಳ ಕಾಲ ನಿರಂತರವಾಗಿ ರಕ್ತವನ್ನು ಬದಲಾವಣೆ ಮಾಡ್ತಾ ಇರ್ತಾರೆ ಆ ರಕ್ತದಾನವನ್ನು ಬದಲಾವಣೆ ಮಾಡೋದ್ರಿಂದ ಆ ಒಂದು ಕಾಯಿಲೆ ಇರುವಂಥ ಒಂದು ಪೇಷಂಟು ಉಳಿಯೋದಕ್ಕೆ ಸಾಧ್ಯ ಇರುತ್ತೆ ಅದಕ್ಕೆ ಈಗಾಗಲೇ ಬಹುತೇಕ ನಮ್ಮ ದರಕ್ಕ ಪವನ್ ದರಕ್ ಅವರು ಅವರು ಶ್ರೀಮತಿಯವರು ಈ ಆಸ್ಪತ್ರೆಯಲ್ಲಿ ಇವತ್ತು ಕಳೆದ ಏಳು ವರ್ಷದಿಂದ ನಿರಂತರವಾಗಿ ಇಂಥ ಅನೇಕ ಉಚಿತ ಸೇವೆಗಳನ್ನು ಮಾಡ್ತಾರೆ ಬಹಳಷ್ಟು ಮಕ್ಕಳಿಗೆ ಇವತ್ತು ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಅನಿಸೋದು ಏನಂದ್ರೆ ಹುಡುಗಮತ ಕ್ಷೇತ್ರದಲ್ಲಿ ಇಡ್ಕಲ್ ತಾಲೂಕಿನಲ್ಲಿ ಡಾಕ್ಟರ್ ಪವನ್ ಡಾಕ್ಟರ್ ಪವನ್ ದರಕ್ ಅಂತ ಡಾಕ್ಟರ್ ಸಿಕ್ಕಿದ್ದು ಬಹಳ ಹೇಳುವಂಥ ಮನುಷ್ಯ ಯಾಕಂದ್ರೆ ಅನೇಕ ಜನ ಮಕ್ಕಳು ಇವತ್ತು ನೆನೆಸ್ತಾರೆ ಪವನ್ ದರಕ್ ಅವರು ಅವರು ಪರಿವಾರದವರು ಅವ್ರ ಪಾಲಕರು ಯಾಕಂದರೆ ಎಷ್ಟೋ ಮಕ್ಕಳನ್ನು ಜೀವನ ದಾನ ಮಾಡಿದಂಥ ಪುಣ್ಯ ನಮ್ಮ ಪವನ್ ದರಕ್ ಅವರ ಕುಟುಂಬಕ್ಕೆ ಸಿಗುತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಗೆ ಒಳ್ಳೆ ಚಿಕಿತ್ಸೆಯನ್ನು ಕೊಟ್ಟು ಯಾಕಂದರೆ ಹಲವಾರು ಕಾರ್ಯಗಳಿದ್ದಾವೆ ಇವತ್ತು ಕೈಗಳು ಇವತ್ತು ಹರಡುವಂಥದ್ದಾಗಿರ್ಬೋದು ಅದರ ಥರ ಇವತ್ತು ಪಶ್ಚಾತ್ತಪೂರ್ಣ ಪಡುವಂಥ ಕುಟುಂಬಗಳು ಮಾಡಿದಾವೆ ಅದಕ್ಕೆ ಇವತ್ತು ಇಂಥ ನಮ್ಮ ಮಹೇಶ್ವರಿ ಆಸ್ಪತ್ರೆ ನಮ್ಮ ನಗರದಲ್ಲಿ ಇಂತಹ ಒಳ್ಳೆಯ ಸಾಮಾಜಿಕ ಕಾರ್ಯಕ್ರಮವನ್ನು ಅದು ರಕ್ತದಾನ ಶಿಬಿರವನ್ನು ಕಳೆದ ಬಾರಿ ನಾನು ನಾನು ಕಳೆದ ಬಾರಿ ಕೂಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೆ ಇವತ್ತು ಕೂಡ